ಹಾ ನೋಡ್ರಿ, ಇದು ಕಲ್ಲು ಆರ್ಸು ಮಿಷನ್ ಹೊಸದಾಗಿ ಬಂದೈತಿ. ಯಾರಾದ್ರೂ ಕಲ್ಲು ಆರ್ಸಾಕ ಮಷಿನ್ ಬೇಕಂದ್ರ ಈ ಗಾಡಿ ಒಯ್ರಿ.
ನನಗೆ ಫೋನ್ ಮಾಡ್ರಿ.
ಈ ಗಾಡಿ ನಂಬರ್ ಹೇಳ್ತೇವ್ ಕೇಳ್ರಿ. ಗಾಡಿ ಮಾಲಕರದಾರ ಇಲ್ಲಿ, ಗಾಡಿ ಮಾಲಕರ ಜೋಡಿ ಮಾತಾಡ್ರಿ. ಗಾಡಿ ನಂಬರ್ ಹೇಳ್ತಾರ ನೋಡ್ರಿ ಇವ್ರು. ಗಾಡಿ ಫೋನ್ ನಂಬರ್ ಹೇಳ್ರಿ.
Nine three eight zero five seven six nine zero nine.
Nine three eight zero five seven six nine zero nine. ಇದೇ ಗಾಡಿ ರೀ. ಒಂದು ತಾಸಿಗೆ ಮೂರು ಸಾವಿರ ರೂಪಾಯಿ ರೀ. ಬೇಕಾದವ್ರು ಬಂದು ಒಯ್ಬೋದು ಗಾಡಿ ರೀ. ಹಾಂ, ಕಲ್ಲು ಆರ್ಸೋ ಮಿಷನ್ ನೋಡ್ರಿ ಇದ್ದ. ಹಿಂಬಾಲಿ ನಿಮ್ದು ಒಂದು ಸ್ವಂತ ಗಾಡಿ ಇದ್ರು ಡೈರೆಕ್ಟ್ ಟೇಲರ್ದಾಗ ಹೇರ್ಕ್ಯಾರ ಗಾಡಿಯಿಂದ ಹೊಲದಿಂದ ಗಾಡಿ ತುಂಬಿಕೊಂಡು ಹೊರಗೆ ಹೋಕಾರ್ರಿ.
ಭೂಮಿ ಒಂದ್ ಸ್ವಲ್ಪ ತೋರಿಸ್ರಿ, ಕಲ್ಲ ಹಸಿದ ಮೇಲೆ ಹೆಂಗ ಆಕೈತೆ ಭೂಮಿ.
ಮತ್ತು ಆರ್ಸೋಕ್ಕಿಂತ ಮೊದಲು ಭೂಮಿ ಹೆಂಗೈತೆ ಅನ್ನೋದನ್ನ ತೋರಿಸ್ತೇನೆ ನೋಡ್ರಿ. ಇಲ್ಲಿ ಐತೆ ನೋಡ್ರಿ, ಇದು ನಿಮ್ಮದು ಭೂಮಿ ಆರ್ಸೋಕ್ಕಿಂತ ಮೊದಲು ಇದ್ದದ್ರಿ ಇದು. ಇಲ್ಲಿ ಕಾಣಿಸ್ತದ ನೋಡ್ರಿ. ಇದು ಏನೈತಲ್ರಿ, ಆರ್ಸೋಕ್ಕಿಂತ ಮೊದಲು ಇದ್ದ ಭೂಮಿ ರೀ ಇದು ಕಾಣಿಸ್ತದ್ರಿ. ಹಾ ನೋಡ್ರಿ, ಯಾವ ಟೈಪ್ ಕಲ್ಲು ಐತೆ ಅನ್ನೋದನ್ನ ನೋಡ್ರಿ ನಿಮ್ಮ ಹೊಲದಾಗ. ಇದು ಆರ್ಸೋಕ್ಕಿಂತ ಮೊದಲು ಇದ್ದದ್ರಿ ನೋಡ್ರಿ, ಕಲ್ಲುಗಳು ನೋಡ್ರಿ. ಆಮ್ಯಾಲ ರೀ ಇದ ಗಾಡಿನ ಕಲ್ಲ ಆರ್ಸೈತ್ರಿ. ಈಚೆ ಕಡೆ ತೋರಿಸ್ತೇವೆ ನೋಡ್ರಿ, ಕಲ್ಲು ಆರ್ಸಿದ ಭೂಮಿ ರೀ. ಹಾ ಇಲ್ಲಿ ಕಾಣಿಸ್ತದ ನೋಡ್ರಿ. ಹೌದಲ್ರಿ, ಚಂದ ಕಾಣಿಸ್ತದಿಲ್ರಿ. ನಿಮ್ಮ ಭೂಮಿ ಎಟ್ ಗಳೆ ಹೊಡೆದು ಒಂದು ಪೂಟ್ ತನ ನೀವು ಸಡ್ಲ್ ಮಾಡಿ ಕೊಡ್ತೀರಲ್ರಿ, ಅಲ್ಲಿ ಮಟಾನು ಎಲ್ಲ ಕಲ್ಲು ತೆಗದ ಟ್ಯಾಕ್ಟ್ರಿಗೆ ಲೋಡ್ ಮಾಡಿ ಕೊಡ್ತತ್ರಿ. ಹಾ ನೋಡ್ರಿ, ಲೋಡ್ ಮಾಡಕತ್ತತಿಲ್ರಿ ನೋಡ್ರಿ. ಮೊದಲ ಹೊಲದೊಳಗ ಕೈಲೇ ಆರಿಸ್ತಿದ್ರಿ, ಈಗ ಇದಕ್ಕೂ ಒಂದು ಟೈಪ್ ಹೊಸ ಮಷಿನ್ ಬಂದದ್ರಿ ನೋಡ್ರಿ. ಯಾರಿಗೂ ತೊಂದರೆ ಆಗದಂಗ್ರಿ. ಬೇಕಾದವರು ಆಗ ಹೇಳಿದ್ರಲ್ರಿ, ಆ ಗಾಡಿ ಮಾಲಕರ ಹುಡುಗ್ರವ, ಅವ ನಂಬರಿಗೆ ನೀವು ಕರೆ ಮಾಡ್ರಿ. ನಿಮ್ಮ ಹೊಲದಾಗಿರೋ ಕಲ್ಲನ್ನೆಲ್ಲ ಆರಿಸಿ ಕಡಿಕ್ ಮಾಡ್ತದ್ರಿ. ಇದೇ ಟೈಪ್ ಐತಿ ನೋಡ್ರಿ, ತೋರಿಸ್ತೇನೆ ನೋಡ್ರಿ. ನೋಡ್ರಿ, ತೋರಿಸ್ತೇನೆ ನೋಡ್ರಿ. ಬೇಕಾದವರು ಈ ನಂಬರಿಗೆ ಕರೆ ಮಾಡ್ರಿ. ಹಾ ನೋಡ್ರಿ.